ನಮಸ್ತೆ ನನ್ನ YouTube ಚಾನಲ್ಗೆ. ನಾನು ಇವತ್ತು ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ಬೆಳಗ್ಗೆನೆ ನಾನು ಬಟ್ಟೆ ಒಗೆಯೋಣ ಅಂತ ಬಂದೆ. ಬಟ್ಟೆ ನೋಡಿ, 2 ಬಕೆಟ್ ಬಟ್ಟೆ, ಹಬ್ಬದಿಂದಲೂ ಬಟ್ಟೆ ಒಗೆದಿರಲಿಲ್ಲ. 2 ಬಕೆಟ್ ಬಟ್ಟೆ ಕೂಡ ಹಾಕ್ಬಿಟ್ಟಿದ್ದೀನಿ. ನಿಜವಾಗ್ಲೂ ಅಂದರೆ ಮಳೆ ಹಿಡ್ಕೊಂಬಿಡ್ತಲ್ವ, ಹಂಗಾಗಿ ಬಟ್ಟೆ ಒಗೆಯೋಕ್ಕಾಗಲಿಲ್ಲ. ಮ್ಯಾಲೆ ತರೋದು ಇಡೋದು, ಒಳಗಡೆ ಅಂದರೆ ಇಟ್ಕೊಳ್ಳಲ್ಲ ನಾನು ಮೈಲಿಗೆ ಬಟ್ಟೆಗಳು. ಹಂಗಾಗಿ ಮ್ಯಾಲೆ ಇಲ್ಲಿ ಇಡೋಕ್ಕೆ ಜಾಗ ಇರೋದ್ರಿಂದ ಇದ್ರ ಕೆಳಗಡೆ ಇಟ್ಬಿಡ್ತೀನಿ ಬಟ್ಟೆ. ಹಂಗಾಗಿ ಬಟ್ಟೆ ಒಗೆಯೋಣ ಅಂತ ಬಂದೆ ಮ್ಯಾಲಕ್ಕೆ. ನೋಡಿ ಎಷ್ಟು ಬಟ್ಟೆ ಐತೆ ನಿಟ್ಟಲ್ಲಿ, ಇವೆಲ್ಲ ಯಾವಾಗ ಒಗಿತೀನೋ ಗೊತ್ತಿಲ್ಲ. ಈಗ ಟೈಮ್ ಬಂದುಬಿಟ್ಟು 5:59 ಟೈಮು, ಕರೆಕ್ಟಾಗಿ 6 ಗಂಟೆ ಇವಾಗ. ಅಂದರೆ ನನಗೆ ಮಳೆ ಬೇರೆ ಹಿಡ್ಕೊಂಡಿತ್ತು, ಹಂಗಾಗಿ ನಾನು ಒಗ್ದಿರಲಿಲ್ಲ. ಬಟ್ಟೆ ಜಾಸ್ತಿ ಆಗೋಗ್ಬಿಟ್ಟಿದ್ವು, ಎಲ್ಲ ಒಗಿಬೇಕು ಇವಾಗ. ಬೆಳಗ್ಗೆನೇ ಬಂದಿದ್ದೀನಿ ಒಗೆಯೋಣ ಅಂತ. ನನಗೆ ಥಂಡಿ ಆಗಿತ್ತಲ್ವ, ಅದಕ್ಕೆ ಬೆಳಗ್ಗೆ ಥಂಡಿ ಗಾಳಿ ಬೀಸ್ತೈತೆ, ತಣ್ಣೀರಾಗ ಬೇರೆ ಆಡ್ತೀನಲ್ಲ, ಅದಕ್ಕೆ ತಲೆಗೆ ಬಟ್ಟೆ ಕಟ್ಟಿದ್ದೀನಿ. ಕೆಂಪು ಬಟ್ಟೆ ಕಟ್ಟಿದ್ದೀನಿ ತಲೆಗೆ, ಕೆಂಪುದು ವಸ್ತ್ರ ಕಟ್ಟಿರೋದು ನನ್ನ ತಲೆಗೆ. ನೋಡಿ ಎಷ್ಟೊಂದು ಬಟ್ಟೆ ಐತೆ ನನ್ನವೇ. ನನಗೆ ಎಲ್ಲ ಇವಾಗ ಇಷ್ಟು ಬಟ್ಟೆ ಒಗಿಬೇಕು ಅಂದರೆ ನನಗೆ ಕೈ ನಿಜವಾಗ್ಲೂ ಕೂಡಾಕೋದು ಕೂಡಾಕ್ಬಿಡ್ತೀವಿ, ಬಟ್ಟೆಗಳು ಒಗೆಯೋದು ತುಂಬ ಕಷ್ಟನಪ್ಪ, ಆಗಲ್ಲ, ಕೈಯೆಲ್ಲ ನೋವು ಬಂದ್ಬಿಡುತ್ತೆ. ಹಾಗಾಗಿ ನನಗೆ ರೊಟ್ಟೆ ಬೇರೆ ನೋವು. ನೋಡು, ನನ್ನವೇ ಸೀರೆ ಎಣಿಸ್ತಾ ಇದ್ದೀನಿ ಇವಾಗ. ಎಷ್ಟು ಸೀರೆ ಐತಿ ಅಂದರೆ ನನ್ನ ಬೆಲೆಗೆ 8 ಸೀರೆ ಐತಿ. 8 ಸೀರೆ ಬಿಚ್ಚಾಕಿರೋದು ನಾನು. ಡೈಲಿ ಉಡೋದ್ರಿಂದ ಅಂದರೆ ಬಟ್ಟೆ ಕೊಳೆ ಆಗಲ್ಲ, ಡೈಲಿ ಬಿಚ್ಚಾಕೋದ್ರಿಂದ ಬಟ್ಟೆಗಳು ಅಷ್ಟೊಂದೇನು ಕೊಳೆ ಆಗಲ್ಲ. ಏನು ಅಂದರೆ ನಾವೇನು ಮಣ್ಣು ಕೆಲಸ ಮಾಡಲ್ಲ, ಏನು ಮಾಡಲ್ವಲ್ಲ, ಹಂಗಾಗಿ ಬಟ್ಟೆ ಕೊಳೆ ಆಗಲ್ಲ ಅಷ್ಟೇ. ಡೈಲಿ ಬಿಚ್ಚಾಕೋದ್ರಿಂದ ಬಟ್ಟೆ ಕೊಳೆ ಆಗಲ್ಲ. ಆಮೇಲೆ ನಾವು ಇವಾಗ ಕೆಲಸದ ಹತ್ರ ಏನಂತ ಕೆಲಸ ಕೂತ್ಕೊಂಡು ನೆಲದಲ್ಲೆಲ್ಲ ಕೂತ್ಕೊಂಡೆಲ್ಲ ಏನು ಜಾಸ್ತಿ ಮಾಸಲ್ವಲ್ಲ, ಹಾಗಾಗಿ ಬೇಗ ಬೇಗ ಒಗ್ದಾಕ್ತೀನಿ. ನೋಡಿ 8 ಸೀರೆ ನನ್ನವೇ ಐತಿ. ಇರೋ ಸೀರೆ ಎಲ್ಲ ಇಲ್ಲೇ ಇಲ್ಲೇ ಇವೆ. ಇನ್ನು ಒಳಗಡೆ ಉಡೋಕೆ ಸೀರೆಗಳು ಎಲ್ಲಿ ಬರ್ಬೇಕು ನನಗೆ? ನಾನು ಡೈಲಿ ಯೂಸ್ ಮಾಡೋ ಸೀರೆಗಳೆಲ್ಲ ಇಲ್ಲೇ ಇವೆ. ಇವೆಲ್ಲ ಯಾವಾಗ ಒಗಿತೀನೋ ಗೊತ್ತಿಲ್ಲ. ಟೈಮ್ ಬಂದ್ಬಿಟ್ಟವಲ್ಲ, 6:15 ಆಯಿತು. ಅದಕ್ಕೆ ನೆನೆ ಹಾಕೋಣ ಅಂದ್ಬಿಟ್ಟು ಎಲ್ಲ ನೆನೆಸ್ತಾ ಇದ್ದೀನಿ. ನಾಯಿ ನೋಡಿ, ನಾವು ಗೇಟ್ ಹಾಕೊಂಡು ಬಂದರೂ ಇಲ್ಲೇ ಮಲಗೈತಿ, ಬಟ್ಟೆ ಹತ್ರ ಮಲಗಿತ್ತು. ನನಗೆ ಭಯ ಆಯಿತು ನಾಯಿ ಗುರ್ರನ್ನುತ್ತೆ ಅಂತ. ಅಂದರೆ ಅದು ಯಾರಿಗೂ ಏನೂ ಕಾಟ ಕೊಡಲ್ಲ, ಅದ್ರ ಪಾಡ್ಗೆ ಅದು ಇರುತ್ತೈತೆ. ಆದರೂ ಕೆಣಕಿದ್ರೆ ಮಾತ್ರ ಬಿಡಲ್ಲ ಅದು. ಅದನ್ನು ಕೆಣಕಲಿಲ್ಲ ನಾನು, ಅದಕ್ಕೆ ಭಯ ಆಯಿತು. ನಾನು ಬಂದು ಬಟ್ಟೆ ಒಗಿತಾ ಇದ್ದೆ. ಟವಲ್ಗಳು ಎಲ್ಲ ಹಂಗೆ ಇದ್ವು, ಯಾವೂ ಒಗ್ದಿರಲಿಲ್ಲ ಮಳೆ ಹಿಡ್ಕೊಂಡು. ಆಮೇಲೆ ನನಗೆ ತ್ಯಾವ ತುಳಿದ್ರೆ ಆಗಲ್ಲ, ಈಗಲೇ ತಲೆನೋವು ಸ್ವಲ್ಪ, ಹಂಗಾಗಿ ಇನ್ನೇನು ಮಾಡೋದು, ಒಗ್ದಾಕಬೇಕು. ಮತ್ತು ನನಗೆ ಬೆಳಗ್ಗೆ ಟೈಮ್ ಒಗ್ದಾಕೆ ಹೋದ್ರೇ, ಸಂಜೆ ಟೈಮು ಬಂದು ಒಗ್ಯೋಕೆ ಟೈಮ್ ಸಿಗಲ್ವಲ್ಲ, ಅದಕ್ಕೆ ಬೆಳಗ್ಗೆ ಟೈಮೇ ಒಗ್ದಾಕ್ಬಿಡ್ತೀನಿ. ಇಷ್ಟು ಬಟ್ಟೆ ಎಲ್ಲ ಒಗೆಯೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ, ನೋಡಬೇಕು.
ನನ್ನವು ಸ್ವಲ್ಪ ಮಾಸಿರಲ್ಲ ಸೀರೆಗಳೆಲ್ಲ ಇದು ಮಾಡ್ತೀನಿ. ನನ್ನ ಮಗನವು ಸ್ವಲ್ಪ ಮಾಸಿರ್ತವೆ ಬಟ್ಟೆಗಳು, ಯಾಕಂದರೆ ಅವನು ಜಾಸ್ತಿ ರೋಗ್ತಾನೆ, ಬಟ್ಟೆಗಳು ಸ್ವಲ್ಪ ಮಾಸ್ತವೆ, ಗಂಡು ಮಕ್ಳು ಹಂಗಲ್ವ. ಅದಕ್ಕೇ ಎಷ್ಟೊಂದು ಬಟ್ಟೆನಪ್ಪ ಅನ್ನಿಸ್ತೈತೆ ನನಗೂ. ನನಗೆ ಬಟ್ಟೆ ನೋಡಿ ನನಗೆ ಭಯ ಆಗ್ತೈತೆ ಯಾವಾಗ ಒಗೆಯೋದು ಅಂತ. ಯಾಕಂದರೆ ನಮಗೆ ರಜೆ ಇರೋದಿಲ್ಲ, ನಾವು ಯಾವತ್ತನ ಒಂದು ದಿವಸ ರಜೆ ಹಾಕ್ಕೊಂಡು ಬಟ್ಟೆ ಒಗೆಯೋಣ ಅಂದರೆ ರಜೆ ಇರೋದಿಲ್ಲ. ಹಂಗಾಗಿ ನಾವು ಕೆಲ್ಸಕ್ಕೆ ಹೋಗುವಾಗಲೇ ಎಲ್ಲ ಮುಗಿಸಿ ಹೋಗಬೇಕು, ಬಟ್ಟೆ ಒಗೆಯೋದು ಎಲ್ಲ ಕೆಲಸಕ್ಕೂ ಮುಗಿಸೇ ಹೋಗ್ಬೇಕು. ಆಮೇಲೆ ಮಧ್ಯದಲ್ಲಿ ಏನಾದರೂ ಕೇಳ್ಕೊಂಡು ಬರೋಕ್ಕೂ ಬೇಜಾರಾಗ್ತೈತೆ, ಯಾಕಂದರೆ ಅಲ್ಲಿಂದ ಇವಾಗ ಕೇಳ್ಕೊಂಡು ಬಂದು ನಾನು ಕೆಲಸ ಮುಗಿಸೋಷ್ಟೊತ್ತಿಗೆ ಅದೇ ಟೈಮ್ ಆಗಿರುತ್ತೆ, ಒಂದು ದಿನದ ಕೆಲಸನೂ ವೇಸ್ಟ್ ಆಗ್ತೈತೆ. ಈಗ ಸುಮ್ಮನೆ ರಜೆ ಹಾಕ್ಕೊಂಡ್ರೆ ಬಟ್ಟೆ ಒಗೆಯೋಕ್ಕೋಸ್ಕರನೇ ರಜೆ ಹಾಕ್ಬಾರ್ದು ಕೆಲಸಕ್ಕೆ. ಯಾಕೆ ಗೊತ್ತಾ, ನಮ್ಮ ಸಂಬಳನೇ ಅಲ್ವಾ, ಇವಾಗ ಸಂಬಳಗಳು ಕಟ್ಟಾಗ್ತವೆ, ಬೇಜಾರಾಗುತ್ತೆ. ಸುಮ್ಮನೆ ಬಟ್ಟೆ ಒಗೆಯೋಕ್ಕೋಸ್ಕರ ಎಲ್ಲ ಏನಕ್ಕೆ, ಎಲ್ಲಾದರೂ ಹೋಗೋದಿದ್ರೆ ಮತ್ತು ಎಲ್ಲಾದರೂ ಹೊರ್ಗಡೆ ಹೋಗೋದಿದ್ರೆ ಮಾತ್ರ ರಜೆ ಹಾಕಬೇಕು. ಸುಮ್ಮ ಸುಮ್ಮನೆ ಏನಕ್ಕೆ ರಜೆ ಹಾಕಬೇಕಲ್ವ. ಇದೆಲ್ಲ ಮಾಮೂಲಿ ಇದ್ದಿದ್ದೇ ಮನೆ ಕೆಲಸಗಳು, ಇವೆಲ್ಲ ಟೈಮಿಗೆ ಮುಗಿಸ್ಬೇಕು. ಒಂದಿನ ಅಲ್ಲದೆ 2 ದಿನ ಬೇಕಾದ್ರೂ ಒಗ್ದಾಕಂತೀನಿ. ಹಾಗಾಗಿ ಬಟ್ಟೆ ಒಗೆಯೋಕ್ಕೋಸ್ಕರನೇ ಅದಕ್ಕೆಲ್ಲ ರಜೆ ಹಾಕಲ್ಲ. ಅದಕ್ಕೆ ರಜೆ ಹಾಕೋದು ಬೇಡ ಅಂದ್ಬಿಟ್ಟು ಬಟ್ಟೆ ಒಗಿತಾ ಇದ್ದೀನಿ. ಸುಮ್ಮನೆ ರಜೆಗಳು ಏನಕ್ಕೆ ಹಾಕಬೇಕು ಅಲ್ವಾ, ವೇಸ್ಟಾಗಿ ರಜೆಗಳು ಏನಕ್ಕೆ ಹಾಕಬೇಕು ಸುಮ್ಮನೆ. ಮನೆ ಹತ್ರ ಕಾಲ ಕಳೆಯೋಕ್ಕೂ ಆಗಲ್ಲ ನಿಜವಾಗ್ಲೂ. ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು ಏನಾದರೂ ಒಂದು ಕೆಲಸ ಮಾಡ್ಕೊಂಡು ಮನೆಯಲ್ಲಿ ಊಟ ಮಾಡಿ ಮಲಗ್ಬೋದು. ಸುಮ್ಮನೆ ಮನೆ ಹತ್ರ ಕಾಲ ಕಳೆಯೋಕ್ಕೂ ಬೇಜಾರು. ಏನು ಮಾಡ್ತೀರ, ಏನು ಮಾಡೋದು ಇಲ್ಲಿ ಸಿಟೀಲಿ, ಏನೂ ಮಾಡೋಕ್ಕೆ ಎಲ್ಲಿಗೆ ಹೋಗೋಕ್ಕೂ ಬೇಜಾರು, ಏನು ಕೆಲಸ ಮಾಡೋಕ್ಕೂ ಬೇಜಾರು. ಹಾಗಾಗಿ ಎಲ್ಲ ನೆನೆಸಿಟ್ಟಿದ್ದೀನಿ. ಇವಾಗೆಲ್ಲ ಒಗೆಯೋಕ್ಕೆ ಕೂತ್ಕೊಂಡ್ರೆ ಎಷ್ಟೊತ್ತಾಗುತ್ತೋ ನೋಡಿ. ನಾನು ಟವಲ್ ಕಟ್ಟಿರೋದಕ್ಕೆ ಅದೇನೋ ಒಂಥರ ಕಾಣಿಸ್ತೈತಿ, ಕೆಂಪುದು ವಸ್ತ್ರ ಕಟ್ಟಿದ್ದೀನಿ. ಚಳಿಗೆ ಅಂದರೆ ಚಳಿ ಆಗ್ತೈತೆ ಬೆಳಗ್ಗೆನೆ ಮಳೆ ಹಿಡ್ಕೊಂಡೈತಲ್ವ, ಚಳಿ ಬೇರೆ ಹಿಡ್ಕೊಂಡೈತೆ, ಅದಕ್ಕೆ ಕೆಂಪು ವಸ್ತ್ರ ಕಟ್ಟಿದ್ದೀನಿ. ಥಂಡಿ ಆದರೆ ನನಗೂ ಆಗಲ್ಲ, ತಲೆನೋವು ನೆಗಡಿ ಶುರುವಾಗ್ಬಿಡ್ತೈತೆ. ಆಮೇಲೆ ಹುಷಾರಿಲ್ದಂಗೆ ಮನಿಕಂಡ್ರೆ ಹೆಂಗಪ್ಪ ಅಂದ್ಬಿಟ್ಟು ಅದಕ್ಕೆ ನಮ್ಮ ಸೇಫ್ಟಿನೂ ನೋಡ್ಕೋಬೇಕು, ಕೆಲಸನೂ ಆಗಬೇಕಲ್ಲ. ಅದಕ್ಕೆ ಇವತ್ತು ಅದೆಲ್ಲ ಮುಗಿಸ್ತೀನಿ. ಬಟ್ಟೆ ಒಗೆಯೋದು ಎಷ್ಟಾತವೋ ಅಷ್ಟು ಒಗಿತೀನಿ, ಮಿಕ್ಕಿದ್ದು ಮತ್ತೆ ಬೆಳಗ್ಗೆಗೆ ಒಗಿಬೇಕು. ಎಷ್ಟಾತವೋ ಅಷ್ಟು ಒಗ್ದಾಕೋದಷ್ಟೇ, ಏನೂ ಮಾಡೋಕ್ಕಾಗಲ್ಲ. ನಾನೆಲ್ಲ 8 ಗಂಟೆ ಒಳಗೆ ಮುಗಿಸೋಗ್ಬೇಕು ಕೆಲಸ. ಯಾಕಂದರೆ ಕೆಲಸ ನನ್ನ ಮನೆ ಕೆಲಸನೆಲ್ಲ ನಾನು 8 ಗಂಟೆ ಒಳಗೆ ಮುಗಿಸಿ ಕೆಲ್ಸಕ್ಕೆ ಹೋದ್ರೇ, ಇಲ್ಲ ಅಂದರೆ ಆಗಲ್ಲ ನಿಜವಾಗ್ಲೂ. ಅಲ್ಲಿಂದ ಬರುವಾಗಲೇ ಕತ್ಲಾಗ್ಬಿಟ್ಟು ಇವಾಗ 6 ಗಂಟೆಗೆ, ಇನ್ನು 5:45 6 ಗಂಟೆಗೆ ಕತ್ಲಾಗಿರುತ್ತಾ, ಹಂಗಾಗಿ ನಮಗೆ ಕೆಲಸಗಳು ಸಾಗಲ್ಲ. ಅದಕ್ಕೇ ನಾನು ವಾಷಿಂಗ್ ಮಿಷಿನ್ ಇದ್ದರೆ ಏನೋ ವಾಷಿಂಗ್ ಮಿಷಿನ್ಗೆ ಹಾಕ್ಕೋಬೋದು, ಅದು ಇಲ್ಲ ನಮಗೆ. ಅದೆಲ್ಲ ತರೋ ಅದೃಷ್ಟ ಇಲ್ಲ ಇನ್ನು, ಮುಂದೆ ನೋಡೋಣ ಒಳ್ಳೆಯದಾದರೆ.
ಹಾಗಾಗಿ ಇದೆಲ್ಲ ಒಂದು ನನಗೆ ಈ ಬಲಗೈ ಜಾಸ್ತಿ ಏನಾದರೂ ಬಟ್ಟೆ ಒಗೆದು ಹೋದೆ ಅಂದರೆ ಬಲಗೈ ನೋವು, ಬಲಗೈಲಿ ಏನು ಕೆಲಸನೇ ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ನನಗೆ ಇತ್ತೀಚೆಗಂತೂ ಬಲಗೈ ಸಿಕ್ಕಾಪಟ್ಟೆ ಅಂದರೆ ನೋವು ಅಂದರೆ ನೋವು ನನಗೆ. ನನ್ನ ಮಗನ ಬಟ್ಟೆನೂ ಸಹ ನನ್ಗೆ ಉಜ್ಜೋಕ್ಕೂ ಆಗೋಲ್ಲ ಬ್ರಷ್ಷು ತಗೊಂಡು, ಅಷ್ಟು ಒಂದು ಕೈ ನೋಯ್ತೈತೆ ನನಗೆ. ಮಾಸಿರ್ತಾವಲ್ಲ ಬಟ್ಟೆಗಳು ಅವರವೆಲ್ಲ ನನಗೆ ಉಜ್ಜೋಕ್ಕಾಗಲ್ಲ ನಿಜವಾಗ್ಲೂ, ಅಷ್ಟು ಒಂದು ನನಗೆ ಹೊಟ್ಟೆ ನೋವಾಗ್ಬಿಡ್ತೈತೆ. ಅದಕ್ಕೆ ನಾನು ಸೀರೆಗಳ್ನ ಜಾಸ್ತಿ ಕೊಳೆ ಮಾಡ್ಕೊಳ್ಳಲ್ಲ, ಜಾಸ್ತಿ ಎಲ್ಲ ಕೊಳೆ ಮಾಡ್ಕೊಂಡು ಉಜ್ಜೋಕ್ಕಾಗಲ್ಲ ನನಗೆ. ಕೈ ಎಡಗೈಲಿ ಉಜ್ಜಬೇಕು, ಬಲಗೈ ನನಗೆ ಆತನೇ ಇಲ್ಲ. ಬಲಗೈ ಯಾಕೋ ಗೊತ್ತಿಲ್ಲ ನನಗೆ, ಬಲಗೈಯಲ್ಲಿ ಜಾಸ್ತಿ ಕೆಲಸ ಮಾಡೋಕ್ಕೆ ಆಗಲ್ಲ. ಬಲಗೈ ತುಂಬ ಅಂದರೆ ತುಂಬ ನೋವು. ಅದಕ್ಕೆ ಎಡಗೈಲಲ್ಲೇ ಜಾಸ್ತಿ ಕೆಲಸ ಮಾಡ್ತೀನಿ. ಆಮೇಲೆ ಮನೇಲಿ ಏನಾದರೂ ಮಾಡ್ತೀನಿ, ಬಲಗೈಯಲ್ಲಿ ತೀರಾ ಮಾಡ್ದಂಗಿರಲ್ಲ. ಆದರೂ ಹೆವಿ ಬಟ್ಟೆ ಒಗೆಯೋದು ಅವೆಲ್ಲ ಆಗಲ್ಲ ಬಲಗೈಲಿ. ಏನಾದರೂ ತೂಕ ಎತ್ತೋಕ್ಕೆ ಅವೆಲ್ಲ ಆಗಲ್ಲ ನನಗೆ. ಏನು ಮಾಡೋದು, ಮಾಡ್ತೀನಷ್ಟೇ. ಮಂಡಿ ಆಗೋಗ್ಬಿಟ್ಟಿದ್ದೀನಿ ನಾನು ಒಂಥರ ಜೀವನಕ್ಕೆ ಮಂಡಿ ಥರ ಆಗೋಗ್ಬಿಟ್ಟಿದ್ದೀನಿ, ಮಂಡು ಬಿದ್ದುಬಿಟ್ಟಿದ್ದೀನಿ ನಿಜವಾಗ್ಲೂ. ಮಂಡು ಬೀಳಬೇಕು ನಮ್ಮ ಜೀವನಕ್ಕೆ, ನಾವು ಮಂಡು ಬಿದ್ದಾಗಲೇ ನಮ್ಮ ಜೀವನ ಚೆನ್ನಾಗಿರೋದು ನಿಜವಾಗ್ಲೂ. ನಾವು ಸ್ಮೂತ್ ಆಗಬಾರ್ದು, ಮಂಡ ಬೀಳಬೇಕು ಜೀವನಕ್ಕೆ ಯಾವತ್ತಿದ್ರೂ. ಮಂಡ ಬಿದ್ದಾಗಲೇ ಜೀವನ ಚೆನ್ನಾಗಿರೋದು. ನಾವು ಯಾವಾಗ ಸ್ಮೂತ್ ಆಗ್ತೀವಿ ಯಾವಾಗ ಜೀವನ ಚೆನ್ನಾಗಿರಲ್ಲ ನಿಜವಾಗ್ಲೂ. ಆವಾಗೊಂಥರ ನೋವುಗಳು ಶುರುವಾಗ್ಬಿಡ್ತೈತೆ. ಅದಕ್ಕೆ ಮಂಡ ಬೀಳಬೇಕು ನಾವು ಯಾವತ್ತೂ. ಸೋಪಿನ ಪುಡಿ ಖಾಲಿ ಆಗಿಬಿಟ್ಟಿತ್ತು, ಒಂದು ಸ್ವಲ್ಪ ತಂದಿದ್ದೆ ಅಷ್ಟೇ. ಹಾಗೂ ಕ್ಲಿಪ್ಪು ತಂದಿರಲಿಲ್ಲ. ಕ್ಲಿಪ್ ತಗೊಂಡು ಹಂಗೆ ಸೋಪಿನ ಪುಡಿ ತಗೊಂಡು ಮ್ಯಾಲಕ್ಕೆ ಬಂದೆ. ಮತ್ತೆ ಕೆಳಗೆ ಇಳಿಯೋದು ಮ್ಯಾಲಕ್ಕೆ ಹತ್ತೋದು, ಇದೇ ಕೆಲಸ ನನಗೆ. ಮಂಡ್ರಾದ್ರೇ ಜೀವನ ಮಾಡೋಕ್ಕಾಗೋದು ನಿಜವಾಗ್ಲೂ. ಸ್ಮೂತ್ ಆಗಬಾರ್ದು ಜಾಸ್ತಿ, ಮಂಡ ಬೀಳಬೇಕು ಜೀವನ. ಜೀವನಕ್ಕೆ ನಾವು ಹೆದರ್ಕೋಬಾರ್ದು. ನಮಗೆ ಜೀವನಕ್ಕೆ ಯಾವತ್ತೂ ಹೆದ್ರ್ಕೊಂಡು ಮಾತ್ರ ಯಾವತ್ತೂ ಜೀವನ ಮಾಡಬಾರ್ದು. ಬಂದಿದ್ದೆಲ್ಲ ಬರಲಿ, ಭಗವಂತನ ದಯೆ ಇರಲಿ ಅಂತೇಳಿ ಬದುಕ್ತಾ ಇರ್ಬೇಕಷ್ಟೇ. ನೋಡಿ ಎಲ್ಲ ನೆನೆ ಹಾಕ್ತಾಯಿದ್ದೀನಿ. ಯಾವಾಗ ಒಗೆಯೋದು? ನಿಮ್ಮ ಮನೇಲಿ ಹಿಂಗೆ ಕೂಡಾಕಂತೀರ ಬಟ್ಟೆನ? ನಿಜವಾಗ್ಲೂ ನನಗೆ ಎಷ್ಟೊಂದು ಬಟ್ಟೆ ಕೂಡಾಕೊಂಡಿದ್ದೀನಿ ಅಲ್ವಾ, ಕೇಳ್ತಾಯಿದ್ದೀನಿ, ನಿಮ್ಮ ಮನೇಲಿ ಹಿಂಗೆ ಕೂಡಾಕಂತೀರ ಬಟ್ಟೆ? ನಾನು ಇಷ್ಟೊಂದು ಬಟ್ಟೆನೇ ಕೂಡಾಕಂತ ಇರಲಿಲ್ಲ, ಯಾಕೋ ಈ ಸಲ ಇಷ್ಟೊಂದು ಬಟ್ಟೆ ಬಿದ್ದುಬಿಟ್ಟೈತೆ ನಿಜವಾಗ್ಲೂ. ಇವತ್ತು ಯಾವತ್ತಪ್ಪ ಇವೆಲ್ಲ ಒಗೆದು ನಾನು ಕೆಲ್ಸಕ್ಕೆ ಹೋಗೋದು ಅನ್ನಿಸ್ತೈತೆ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಒಗಿತೀನಿ. ನನ್ನ ಸೀರೆಗಳೆಲ್ಲ ಇಲ್ಲೇ ಐತೆ. ನನಗೆ ಏನು ಗೊತ್ತಾ, ಮನೆಯಲ್ಲಿ ಒಂದು ಸಣ್ಣ ಬಟ್ಟೆ ಯಾವ್ದಾನ ಒಂದು ಸಾರ್ಸೋ ಬಟ್ಟೆ ಸಿಕ್ಕಿದ್ರು ಎತ್ಕೊಬಂದ್ಬಿಡ್ತೀನಿ. ಎಲ್ಲ ಒಂದೇ ದಿವಸ ಆಗೋಗ್ಬಿಡ್ಬೇಕು ನನಗೆ. ಡೈಲಿ ಮಾಡಿದ್ದೇ ಮಾಡೋಕ್ಕೆ ಬೇಜಾರು ನನಗೆ ಕೆಲಸ. ನನಗೆ ಕೈ ಇಕ್ಕಿದ ಮೇಲೆ ಅದು ಪೂರ್ತಿ ಕೆಲಸಗಳು, ಮನೆ ಕೆಲಸಗಳು ಆಗೋಗ್ಬಿಡ್ಬೇಕು ನನಗೆ. ಇವತ್ತು ಮಾಡೋದು ನಾಳೆಗೆ ಮಾಡೋದು, ಒಂದು ಕೆಲಸನ 2 ದಿವಸ ಮಾಡೋದು ಅದೆಲ್ಲ ನಂಗೆ ಇಷ್ಟ ಆಗೋಲ್ಲ. ನನ್ಗೆ ಅವತ್ತಿನ ಕೆಲಸ ಅವತ್ತು ಮುಗಿಸಿದ್ರೆ ನಂಗೆ ಸಮಾಧಾನ, ಇಲ್ಲಾಂದರೆ ಒಂಥರ ಬೇಜಾರು.
ನೋಡೋಣ, ಎಲ್ಲ ಆದಷ್ಟು ಒಗ್ದಾಕ್ತೀನಿ ಬಟ್ಟೆ. ಬೆಳಗ್ಗೆನೇ ಬಂದಿದ್ದೀನಿ ಎದ್ದು, ಬಾಗ್ಲೂ ಸಹ ನಾನು ತೊಳೆದಿಲ್ಲ ಬೆಳಗ್ಗೆ, ಹಂಗೆ ಬಂದಿದ್ದೀನಿ, ಬಾಗ್ಲಿಗೆ ನೀರು ಹಾಕ್ದಂಗೆ ಬಂದಿದ್ದೀನಿ. ಫಸ್ಟ್ ಬಟ್ಟೆ ಆಗೋಗ್ಬಿಡ್ಲಿ ಅಂತ ಬಂದಿದ್ದೀನಿ. ಇನ್ನೂ ಜಡಿ ಮಳೆ ಹಿಡ್ಕೊಂಡೈತೆ, ನೋಡೋಣ ಏನು ಬಿಡುತ್ತೋ ಇಲ್ಲ ಬಿಸಿಲು ಬೀಳುತ್ತೋ ಇಲ್ವೋ ಗೊತ್ತಿಲ್ಲ. ತಂತಿ ಮೇಲೆ ಸ್ವಲ್ಪ ಜಾಗ ಇಲ್ಲ, ಅವರು ಹಾಕವ್ರೆ ಓನರು. ನಾನು ಸ್ವಲ್ಪ ಜೊತೆಗೆ ಈ ಕಡೆ ಮಕ್ಕ ಹಾಕೋಣ ಅಂದ್ಕೊಂಡಿದ್ದೀನಿ. ನನ್ನ ಬಟ್ಟೆನೂ ಜಾಸ್ತಿ ಇವತ್ತೇನೆ, ಹಂಗಾಗಿ ಹೆಂಗೋ ಕ್ಲಿಪ್ಪು ತಂದೆ ನಾನು ಮೊನ್ನೆ, ಕ್ಲಿಪ್ ತಂದಿದ್ದಕ್ಕೆ ಸರೋಯ್ತು ನನಗೆ, ಇಲ್ಲಾಂದಿದ್ರೆ ಬಟ್ಟೆ ಒಣಗಾಕಕ್ಕೆ ಆಗ್ತಿರ್ಲಿಲ್ಲ. ನಾನು ಇಷ್ಟೊಂದು ಬಟ್ಟೆನೇ ಕೂಡಾಕಂತ ಇರಲಿಲ್ಲ, ಏನೋ ಇವತ್ತು ಕೂಡಾಕೊಂಬಿಟ್ಟಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಒಂದು ಸಪೋರ್ಟ್ ಇರಲಿ, ನಿಮ್ಮೆಲ್ಲರ ಸಪೋರ್ಟು ನಿಮ್ಮೆಲ್ಲರ ಆಶೀರ್ವಾದ ನಮಗೂ ಇರಲಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ. ನೋಡಿ, ನಿಮ್ಮ ಮನೇಲಿ ಹಿಂಗೆ ಕೂಡಾಕಂತೀರ ಬಟ್ಟೆನ? ನಿಜವಾಗ್ಲೂ ಒಂದು ವಾಷಿಂಗ್ ಮಿಷಿನ್ ಥರನ ಅಂದ್ಕೊಂಡಿದ್ದೀನಿ, ಒಂದು ಬೀರು, ಒಂದು ವಾಷಿಂಗ್ ಮಿಷಿನು ಇಂಥವು ತರಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ದೇವ್ರು ಯಾವತ್ತು ಕಣ್ಬಿಟ್ಟು ನೋಡ್ತಾನೆ. ನಮಗೂ ಆಸೆ ಐತೆ ತರಬೇಕು ಅನ್ನೋದನ್ನ. ನೋಡೋಣ, ನನಗೂ ಬಟ್ಟೆ ಒಗೆಯೋಕ್ಕೆ ಕೈ ಆಗಲ್ಲ, ನೋಡೋಣ ಮುಂದೆ ಒಂದು ದಿವಸ ಒಳ್ಳೇದಾಗುತ್ತೇನೋ ಅಂದ್ಕೊಂಡಿದ್ದೀನಿ. ಆಮೇಲೆ ನನ್ನ ಮಗ ಗಾಡಿ ಬೇರೆ ಕೇಳ್ತಾವನೆ ಇವಾಗ, ಗಾಡಿ ಕೊಡ್ಸಮ್ಮ, ಗಾಡಿ ತರೋಣ ಕಣಮ್ಮ ಅಂತವನೆ. ನನ್ನ ಮಗಂದೊಂದು ನನಗಿವಾಗ ನನಗೆ ಈ ಥರ ಆಗೈತೆ. ನನ್ನ ಮಗ ಬೇರೆ ಗಾಡಿ ಕೊಡ್ಸಮ್ಮ ಗಾಡಿ ಕೊಡ್ಸಮ್ಮ ಅಂತವನೆ. ಅವನಿಗೆ ಯಾಕಂದರೆ ಸೈಕಲ್ಲು ತುಳ್ದಾಡೋಕೆ ಆಗ್ತಿಲ್ಲ, ಆಮೇಲೆ ಗಾಡಿಯಿಂದ ಬಿದ್ದುಬಿಟ್ಟಿದ್ದ ಒಂದ್ಸಲ, ಕಾಲೇಟಾಗಿತ್ತು. ಹಂಗಾಗಿ ಅವನಿಗೆ ಸೈಕಲ್ ತುಳ್ದಾಡೋಕ್ಕಾಗಲ್ವಲ್ಲ, ಅದಕ್ಕೇ ಗಾಡಿ ಬೇಕು ಕಣಮ್ಮ ಅಂತ ಹೇಳ್ತಾವನೆ. ಹೊಸ ಗಾಡಿ ಏನು ಬೇಡ, ಸೆಕೆಂಡ್ ಹ್ಯಾಂಡ್ಲದೇ ಒಂದು ಕೊಡಿಸ್ತೀನಿ ಅಂತ ಕೊಡ್ಸಮ್ಮ ಅಂತ ಕೇಳ್ತಾವನೆ. ಅವನದು ನೋಡೋದ ಏನು ಮಾಡೋದು ಅಂತ ನೋಡ್ತಾಯಿದ್ದೀನಿ. ನೋಡೋಣ, ಮುಂದೆ ದೇವರು ಅನುಕೂಲ ಮಾಡಲಿ. ಇನ್ನೊಂದು 2 ತಿಂಗಳು ಇರಪ್ಪ ಅಂತ ಹೇಳಿದ್ದೀನಿ. ನೋಡೋಣ, ಇನ್ನೊಂದು 2 ತಿಂಗಳಷ್ಟೊತ್ತಿಗೆ ಯಾರ ಹತ್ರನಾದರೂ ಏನಾದರೂ ಒಂದು ಮಾಡಿ ನಾನು ತೀರ್ಸ್ಕೊಂತೀನಿ, ನೀನು ಏನೋ ಒಂದು ವ್ಯವಸ್ಥೆ ಮಾಡಮ್ಮ ಅಂತ ಅವನೇ. ನೋಡೋಣ. ಅದು ಗಾಡಿ ನಮಗೆ ಫಸ್ಟ್ ಇದ್ದಿದ್ದ ಗಾಡಿ ಸ್ವಲ್ಪ ಯಾಕೋ ಪ್ರಾಬ್ಲಮ್ ಆಗಿಬಿಡ್ತು. ಆಮೇಲೆ 3 ಸತಿ ಅದು ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು ಗಾಡಿ. ಹಂಗಾಗಿ ನಾನೇ ಅದನ್ನು ಕೊಟ್ಬಿಟ್ಟೆ. ಅದು ಯಾಕೋ ನಮ್ಗೆ ಆಗಿ ಬರಲಿಲ್ಲ ಗಾಡಿ, ಅದು ನನ್ನ ಮಗನಿಗೂ ಆಗಿ ಬರಲಿಲ್ಲ. ಗಾಡಿ ತಗೊಂಡಾಗ್ಲಿಂದ ಅವ್ನು ಮಂಕಾಗ್ಬಿಟ್ಟಿದ್ದ. ಹಂಗಾಗಿ ನಾನು ಆ ಗಾಡಿನ ಇದು ಮಾಡಿದ್ದು. ಇವಾಗ ನೋಡೋಣ. ಅಂದರೆ ನಾವು ಏನೇ ಒಂದು ವಸ್ತು ತರಬೇಕು ಅಂದರೂ ದೇವ್ರನ್ನ ಕೇಳಿ ಮಾಡಿ ತರಬೇಕು. ಯಾಕೆ ಗೊತ್ತಾ, ನಾನು ಆವಾಗ ಅವನಿಗೆ ಗಾಡಿ ಕೊಡಿಸ್ದಾಗ ನಾನು ದೇವ್ರನ್ನ ಏನು ಜಲ್ಗಿರಮ್ಮನಿಗೆ ಹೋಗ್ತಿದ್ದೆ, ಯಾವುದೊಂದಕ್ಕೂ ನಾನು ಜಲ್ಗಿರಮ್ಮನ ಹೋಗಿ ಕೇಳ್ತಾಯಿದ್ದೆ. ಬಟ್ ಅವನಿಗೆ ಗಾಡಿ ತರೋಕೆ ಹೋದಾಗ ನಾನು ಏನೂ ಕೇಳಲಿಲ್ಲ, ಸುಮ್ಮನೆ ತಂದುಬಿಟ್ವಿ ಹೋಗಿ ಅವಾಗ. ಹಂಗಾಗಿ ಅವನಿಗೆ ಸ್ವಲ್ಪ ಗಾಡಿ ಕೊಡಿಸ್ದಾಲಿಂದ ಮಂಕಾಗ್ಬಿಟ್ಟಿದ್ದ. ಆ ಗಾಡಿ ಕೊಡ್ಸೊಂದು 15 ದಿವಸಕ್ಕೆ ಅವನಿಗೆ ಬಿದ್ದುಬಿಟ್ಟು ಕೈ ಕಾಲೆಲ್ಲ ಏಟಾಗ್ಬಿಟ್ಟಿತ್ತು ಸಿಕ್ಕಾಪಟ್ಟೆ. ಅದು ನೋವು ಇನ್ನೂ ಐತೆ ಅವನಿಗೆ, ಕಾಲು ನೋವು. ಹಂಗಾಗಿ ಅವನಿಗೆ ಸೈಕಲ್ ತುಳಿಯೋಕ್ಕಾಗಲ್ಲ, ಕಾಲು ನೋಯುತ್ತಲ್ಲ, ಅದಕ್ಕೋಸ್ಕರ ಸೈಕಲ್ ತುಳಿಯೋಕ್ಕಾಗಲ್ಲ. ಇವಾಗ ಅದೇ ನೋವು ಅವನಿಗೆ. ಹಂಗಾಗಿ ನಾನು ಗಾಡಿ ಅದನ್ನು ನನಗೆ ಇಷ್ಟ ಆಗಲಿಲ್ಲ. ಯಾಕೋ ಗಾಡಿ ತಂದಾಗಲಿಂದಲೂ ಅವ್ನು ಮಂಕು ಅಂದರೆ ಮಂಕಾಗ್ಬಿಟ್ಟಿದ್ದ. ಆ ಗಾಡಿ ಕೊಟ್ಟಮೇಲೆ ಈಗ ಸ್ವಲ್ಪ ಲವಲವಿಕೆಯಾಗಿ ಐತೆ ಅವನೇ ಅವನು. ಗಾಡಿ ಇದ್ದಾಗಂತೂ ಸಖತ್ತು ಮಂಕಾಗ್ಬಿಟ್ಟಿದ್ದ. ಒಂಥರ ಏನಪ್ಪ ಇವನು ಹಿಂಗಾಗಿ ಹೋಗ್ಬಿಟ್ಟ ಅನ್ಸ್ಬಿಡೋದು ನನಗೆ. ಅಷ್ಟು ಒಂದು ಯಾವಾಗಲೂ ಅಷ್ಟು ಮಂಕಾಗಿರೋನು. ಇವಾಗಿಲ್ಲ, ಇವಾಗ ಚೆನ್ನಾಗವನೆ. ಅದಕ್ಕೆ ನೋಡೋಣ, ಕೇಳಿಬಿಟ್ಟು ಎಲ್ಲ ಕೇಳಿಬಿಟ್ಟು ತರೋಣ ಅಂದ್ಕೊಂಡಿದ್ದೀನಿ ಗಾಡಿನ. ಯಾಕಂದರೆ ನಾವು ಏನೇ ಒಂದು ತರಬೇಕು ಅಂದ್ರೂ ಮೇನ್ ದೇವರು ನಾವು ನಂಬಿರೋ, ನಾನು ಹೋಗೋಂಥ ದೇವ್ರಿಗೆ ಕೇಳಿ ನಾನು ತರೋದು ಯಾವುದೇ ಒಂದು ವಸ್ತುನೂ. ನಾನು ಸುಮ್ಮನೆ ಸುಮ್ಮನೆ ಏನೂ ಮನೆಗೆ ತರೋಲ್ಲ. ಯಾಕಂದರೆ ನಾವು ಏನೇ ಒಂದು ತಂದರೂ ಅದರಿಂದ ನಮ್ಗೆ ಒಳ್ಳೇದಾಗಬೇಕೇ ಹೊರ್ತು, ನನ್ನ ಮಗ ಓಡ್ಸಾಡೋದು, ಅವ್ನಿಗೆ ಹಗಲು ರಾತ್ರಿ ಗಾಡೀಲಿ ಓಡಾಡ್ಬೇಕು, ಹಂಗಾಗಿ ಅವ್ನಿಗೆ ಒಳ್ಳೇದಾಗಬೇಕು, ಅದಕ್ಕೋಸ್ಕರ ತರೋಣ ಅಂದ್ಕೊಂಡಿದ್ದೀನಿ. ನೋಡೋಣ. ಈಗ ಸಡನ್ನಾಗಿ ಅಂದರೆ ನಮ್ಮ ಹತ್ರನೂ ಇಲ್ಲ, ಅದಕ್ಕೋಸ್ಕರ ಯಾರ ಹತ್ರನಾದರೂ ಈಸ್ಕೊಂಡು ನನ್ನ ಮಗನಿಗೊಂದು ಗಾಡಿ ಕೊಡಿಸ್ಬೇಕು. ಅದೊಂದು ಐತೆ ನನಗೆ. ನೋಡೋಣ ಏನಾಗುತ್ತೋ ಮುಂದೆ. ಸ್ವಲ್ಪ ಬಟ್ಟೆಗಳು, ಸೀರೆಗಳೆಲ್ಲ ಒಗಿತಾ ಇದ್ದೀನಿ. ಸೀರೆಗಳೆಲ್ಲ ಒಗೆದ್ಬಿಟ್ಟು ಇಳೆ ಬಿಡ್ತೀನಿ ಸೀರೆಗಳ್ನ. ಯಾಕೆ ಅಂದರೆ ಸ್ವಲ್ಪ ನೀರೆಲ್ಲ ಸೋಸ್ಕೊಂಡ್ಲಿ ಅಂದ್ಬಿಟ್ಟು ಇಳೆ ಬಿಡೋದು ನಾನು ಸೀರೆಗಳು. ನೀರೆಲ್ಲ ಇವಾಗ ನೀರೆಲ್ಲ ಬಸ್ಕೊಂಡ್ರೆ ಒಣಗಾಕ್ಬೋದು. ಆಮೇಲೆ ಇಲ್ಲಿ ಏನು ಒಂದೇ ಇದರಲ್ಲಿ ಇಳೆ ಬಿಡೋಕ್ಕಾಗಲ್ಲ ಸೀರೆಗಳ್ನ, ಎಲ್ಲ ಮಡಚಿ ಹಾಕಬೇಕು ಸೀರೆಗಳು. ಹಂಗಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.